ಹಲೋ.
ಹಲೋ, ಹಾಂ, ಯಾರು?
ಅಮ್ಮ ನಮಸ್ತೆ ಅಮ್ಮ.
ಹಾಂ, சொல்லுங்க.
ಅಮ್ಮ, ನಾರಾಯಣ ಆಶ್ರಮದಲ್ಲಿದ್ದಾರಲ್ಲ, ಏನು ಕರ್ಕೋಗಲ್ವಮ್ಮ ನೀವು?
ಯಾರು ಮಾತಾಡೋದು?
ಅಮ್ಮ, ನಾನು ಆಶ್ರಮದಿಂದಮ್ಮ.
ಹಾಂ, ಏಕಪ್ಪ?
8 ತಿಂಗಳಾಯ್ತು ಅವ್ರು ಬಂದು. ನಾನು ಎಷ್ಟು ಸಲ ಫೋನ್ ಮಾಡ್ತಾಯಿದ್ದೀನಿ, ಒಂದು ಸಲ ಯಾರೋ ಬಂದು ಅವ್ನ ಏನಾರು ಕರ್ಕೋಗಿಮ್ಮ, ಪಾಪ ಅವ್ನ ಮನೆಗೆ ಹೋಗ್ಬೇಕು ಅಂತೀಯಾನೆ.
ಇಲ್ಲಪ್ಪ, ನಾನು ನನ್ನ ಮಗನ ಹತ್ರ ಎಲ್ಲ ಮಾತಾಡಿಬಿಟ್ಟೆ ಇದು ಮಾಡಬೇಕು.
ಹಾಂ. ಅಲ್ಲ, ಅವನು ನಿಮ್ಮ ಮಗನೇ ತಾನೇ ಅಮ್ಮ ಪಾಪ?
ಇವಾಗ ನಾನು ಊರಲ್ಲಿ ಇಲ್ಲ. ಇಲ್ಲಪ್ಪ, ನಾನು ನಿಮ್ಗೆ ಎಲ್ಲ ಗೊತ್ತಾಗಲ್ಲ.
ಅಲ್ಲಮ್ಮ, ಗೊತ್ತಾಗೋದಲ್ಲಮ್ಮ, ನಿಮ್ಮ ಮಗನ್ ನೀವು ಸಾಕಬೇಕು, ನನಗೆ ಆರ್ಡರ್ ಮಾಡೋದಲ್ಲ ನೀವು.
ಇಲ್ಲ ಇಲ್ಲ ಸರ್, ಪ್ಲೀಸ್.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಮ್ಮ, ಕೇಳಿ ಕೇಳಿ, ಒಂದು ನಿಮಿಷ ಕೇಳಿಮ್ಮ.
ಹ್ಞೂ
ಈಗ ನಿಮ್ಮ ಮಗ ತಾನೇ ಅವರು, ನಿಮಗೆ ಹುಟ್ಟಿರೋನ್ ತಾನೇ ಅವನು? ನೀವು ಪಾಪ ಅಮ್ಮ.
ಸರ್. ಸರ್, ನಾನು ಅವನ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ.
ಹಾಂ.
ನಾನು ಊರಲ್ಲಿ ಇಲ್ಲ, ಊರಲ್ಲಿ ಇಲ್ಲ ನಾನು.
ಅಲ್ಲಮ್ಮ, ಹೆಂಗಮ್ಮ ಈಗ? ಆಯ್ತು ನಿಮ್ಮ ಆಯ್ತು, ಎಲ್ಲರೂ ಇರಿ, ಪಾಪ ಅವನು ಸೀರಿಯಸ್ ಆಗಿದ್ದಾನೆ, ಅಮ್ಮನ್ ನೋಡಬೇಕು ಅಂತೇಳಿ. ಆಮೇಲೆ ಹಾರ್ಟ್ ಆಪರೇಷನ್ ಬೇರೆ ಮಾಡಿಸ್ಬೇಕಾ ಅವನಿಗೆ?
ಅಯ್ಯೋ, ಆಟ
ಹಾರ್ಟ್ ಪ್ರಾಬ್ಲಮ್ ಆಗಿದೆ ಅವನಿಗೆ ಪಾಪ.
ಸರ್, ನಿಜ ಹೇಳ್ತೀರಾ?
ನಿಜನೇಮ್ಮ.
ಏನಾಗಿದೆ?
ಆ ಹಾರ್ಟಲ್ಲಿ ಹೋಲಾಗಿದೆ, ಆಪರೇಷನ್ ಅರ್ಜೆಂಟ್ ಮಾಡಿಸ್ಬೇಕು ಅಂತ ಹೇಳಿದಾರೆ ಡಾಕ್ಟ್ರು.
ಸರ್? ನಾನು ಇನ್ನೂರ ಹ್ಞೂ
8 ತಿಂಗಳಾಗಿದೆ ಬಂದು ಅವನು ನಮ್ಮ ಹತ್ರ.
ಸರಿಪಾ, ನಾನು ಅವನೇ ಬಂದ,
ಹಾಂ, ಹೌದು.
ಕರೆಕ್ಟಾ? ಅವನ ಮನೆಯಲ್ಲಿ ಮಾಡಿದ ಇದೆಲ್ಲ ನನಗೆ, ನಾನು ಒಬ್ಬಳೇ ಇರತ್ತೀನಿ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ಅದಕ್ಕೆ ಅವನ ಮನೆ ಬಿಟ್ಟು ಕಳಿಸ್ಬಿಡ್ತೀನಿ,
ಹೌದಮ್ಮ. ಹಾಂ ಹಾಂ
ಗೊತ್ತಾಯ್ತಾ?
ಹಾಂ
ನಾನು ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಎಷ್ಟೋ ಸಲ ಅವನಿಗೆ ಬುದ್ಧಿ ಹೇಳಿಬಿಟ್ಟು ಹೇಳಿಬಿಟ್ಟೆ ನಾನು ಸುಸ್ತಾಗ್ಬಿಟ್ಟೆ.
ಅಮ್ಮ, ಈಗ ಬದಲಾಗಿದ್ದಾನೆ. 8 ತಿಂಗಳು ಆಶ್ರಮದಲ್ಲಿ ಇರೋದ್ರಿಂದ ಅವನು ಬದಲಾಗ್ಬಿಟ್ಟಿದ್ದಾನೆ ಪಾಪ. ಹೋದ್ರೆ ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಂತೀನಿ ನಾನು. ಅವನು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿದ್ದಾನಲ್ವಾ, ಇನ್ನಾದ್ರೂ ನಾನು ಮಾಡ್ಕೊಂತೀನಿ ಸರ್, ಆಪರೇಷನ್ ಮಾಡಿಸ್ಕೊಡಿ ನನಗೆ. ನಮ್ಮ ಹಾಂ,
ಒಂದು ನಿಮಿಷ ಇರಿ, ಒಂದು ನಿಮಿಷ, ஒரு 5 ನಿಮಿಷ ಬಿಟ್ಟು ನಾನು ಫೋನ್ ಮಾಡ್ತೀನಿ.
ಓಕೆಮ್ಮ, ಓಕೆಮ್ಮ, ಓಕೆಮ್ಮ.